ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟು ಕೋರ್ಟ್ಗೆ ಹೋಗಿ ಏನಂತ ಹೇಳಿರೋದು?
ಲೋಕಾಯುಕ್ತ ಎನ್ಕ್ವೈರಿ ಮಾಡಿ ಅಂತ.
ಯಾರ ಮುಂದೆ ಎನ್ಕ್ವೈರಿ ಮಾಡಿ ಅಂತ, ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಲ್ವಾ? ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ ಅಲ್ವಾ? ಹಾಂ
ಅಲ್ಲ, ಈಗ ಅವರೇ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದಾರಲ್ಲ, ಅವರೇ ಅವರೇ ಈಗ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, for last three months three months E D ಮಾಡ್ತಾ ಇರೋಂಥ ಆಕ್ಟಿವಿಟೀಸ್ ನೋಡಿದ್ರೆ ಒಂದ್ ಕಡೆ ಸರ್ಕಾರ ಮತ್ತೆ ನಿಮ್ಮನ್ನ ಇಮೇಜು ಮತ್ತೆ ನಿಮ್ಮ ಮೊರಲ್ನ ಡೆಂಟ್ ಮಾಡೋದಕ್ಕೆ ಸತತವಾದ ಒಂದು ಪ್ರಯತ್ನ ನಡೀತಾ ಇಲ್ವಾ ಅಂತ.
ಹಾಂ ಹೌದು ಹೌದು, ಪ್ರಯತ್ನ ಸೀರಿಯಸ್ ಆಗಿ ನಡೀತಾ ಇದೆ. ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಕೇಸು. There is no, ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ, there is no money laundering. ಆದರೂ ಕೂಡ ನನ್ನನ್ನು ತೇಜೋವಧೆ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಪರ್ಟಿಕ್ಯುಲರ್ ಕಾಂಗ್ರೆಸ್ಗಿಂತ ಹೆಚ್ಚಾಗಿ Siddaramaiah ನವರೇ ಟಾರ್ಗೆಟ್ ಅಂತ,
ನಿಮ್ಮದು ಒಂದ್ ಕಡೆ ಸರ್, ಮಾದೇವಪ್ಪನವ್ರದೇ ಬರ್ದಿದ್ದಾರೆ sir,
ಆ
ಪರ್ಟಿಕ್ಯುಲರ್ಲಿ ಕಾಂಗ್ರೆಸ್ಗಿಂತ ಹೆಚ್ಚಾಗಿ Siddaramaiah ನವರೇ target ಅಂತ.
which is where you are not related
ಇನ್ಯಾರು ಇನ್ಯಾರು
Nowhere related and connected.
ಅಲ್ಲಲ್ಲ, ಇಡೀ ಪಕ್ಷಕ್ಕಿಂತ ಹೆಚ್ಚಾಗಿ Siddaramaiah ನವರೇ ಟಾರ್ಗೆಟ್ ಮಾಡ್ತಾ ಇದಾರೆ
Siddaramaiah ಮುಖ್ಯಮಂತ್ರಿ ಅಲ್ವಾ? ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
sir.
ನನ್ನ ಇಮೇಜನ್ನ
ಈ ಒಂದು ಅಜೆಂಡಾ, ಈ ಕಾನ್ಸ್ಪಿರಸಿ ಬಿಜೆಪಿ ಸತತವಾಗಿ ಮಾಡ್ತಾ ಇರುತ್ತೆ. What is your strategy to count them sir?
ಈಗ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಈಗ ನನ್ನ ಹೆಂಡತಿಗೆ ಇ ಡಿ ಅವರು ನೋಟಿಸ್ ಕಳಿಸಿದರು, ಎರಡು ಸಾರಿ ಕಳಿಸ್ಬಿಟ್ಟಿದ್ರು.
Stay ಕೊಡಿ.
ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಕೋರ್ಟ್ಗೆ ಹೋದ್ಲು, ಸ್ಟೇ ಕೊಟ್ಟಿದ್ದಾರೆ, ಕರಿಬೇಡಿ ಅಂತ.
ಇದೇನು ಸೈಕಾಲಜಿಕಲ್ ಟ್ರಾಮಾ ಇಡಕ್ಕ ಸರ್ ಈ ಥರದ್ದು ಒಂದು ಆಕ್ಟಿವಿಟೀಸು?
ಸರ್.
ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು. Siddaramaiah ನವರು ಈಗ ನನಗೇನು ಸಿಕ್ಕಲಿಲ್ವಲ್ಲ, ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಬಟ್ ಅದರಲ್ಲಿ ಅವ್ರು ಸಫಲ ಆಗಲ್ಲ.
ಸರ್ ಈಗ ನಿನ್ನೆ
ಸರ್, ಫೈವ್ ಇಯರ್ಸು ತಾವೇ ಚೀಫ್ ಮಿನಿಸ್ಟರ್ ಅನ್ನೋಂಥ ಮಾತು ಮತ್ತೆ ಶುರುವಾಗಿದೆ ಸರ್.
ಆ ಸುಮ್ಮನೆ ಅದನ್ನ ಯಾಕ್ರಿ ಕೇಳ್ತೀರಿ?
ಮೂ ಐದು ವರ್ಷನೂ Siddaramaiah ಅಲ್ಲ, ಯತೀಂದ್ರ ಸರೇ ಮಾತಾಡ್ತಾ ಇದ್ರು.
ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ, ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ ಇಲ್ಲ, ಯತೀಂದ್ರ
ಸರ್ ಸರ್ ಈಗ
ಇಲ್ಲ,
ಸರ್ ಕೂಡ ನಿನ್ನೆ ಹೇಳ್ತಾ
ಆ ಥರ
ಖರ್ಗೆ ಅವರು
ಇದ್ರು,
ಯಾರು
ಹೇಳಿದ್ಮೇಲೆ ಎಲ್ಲ
ಹೇಳ್ತಾರೆ ಮತ್ತೊಂದ್ ಕಡೆ
ಹೇಳಿ
ಕಡಿಮೆ ಆಗಿದೆ.
ಸರ್ ಈಗ
ಯಾರು ಯಾರು ಹೇಳಿರೋದು ರೀ?
Yathindra siddaramaiah ಅವರು ನಿನ್ನೆ ಹೇಳ್ತಾ Yathindra siddaramaiah ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ನಮ್ಮ ತಂದೆಯವರೇ ಇನ್ನೂ ಕಂಪ್ಲೀಟ್ ಮಾಡ್ತಾರೆ ಈ ಅವಧಿನ ಅಂತ.
ಯತೀಂದ್ರ ಅವರು
ನೋಡಪ್ಪ, ನಾನೇನು ಹೇಳಿದ್ದೀನಿ ಅದು ಮುಖ್ಯ ಅಲ್ವಾ? ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀನಿ. ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಮೊದಲೇ ತೀರ್ಮಾನ ಆಗ್ಬಿಟ್ಟಿದೆ ಅಂತ, ಮೊದಲೇ ಕೆಲವು ಮೊದಲೇ ತೀರ್ಮಾನ ಆಗಿದ್ದಾರೆ, ಇಲ್ಲ ಐದು ವರ್ಷ ಇವರೇ ಇರ್ತಾರೆ ಆ ಥರ.
ಅಲ್ಲ ಸರ್, ಇಂಥ ಸರ್ Siddaramaiah ಸರ್ ಇಂಥ ಇಂಥ ಮಾತುಗಳ ಮಧ್ಯೆನೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು.
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ಮಾ ನೀವು ಮಾತಾಡ್ ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ ಮೂರು ಜನ.
ಇವರು ನಾವು ಇದ್ದೀವಿ ಸರ್ ಅವ್ರ ಜೊತೆಲಿ.
ಹಾಗಾದರೆ ರಾಜಕೀಯ ಏನು ರಾಜಕೀಯ ಅಲ್ಲದೆ ಇನ್ನೇನು ಮಾತಾಡ್ತೀವಿ ನಾವು ರಾಜಕಾರಣಿಗಳು?
ಇವಾಗ ಅದೇ ಸದ್ದಲ್ವ ಸರ್, ಅವ್ರು ಕೂತು ಮಾತಾಡ್ತಿರೋದೇ ಸದ್ದಲ್ವ ಸರ್?
ಆ ಅದೇ ನೀವು ಗ್ರಹಿಸಗಳಿದೆಯಲ್ಲ ಊಹೆ, ಆ ಊಹೆ ತಪ್ಪು.
ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಅದನ್ನು ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು, ಊಹೆ
ಅಂದ್ರೆ ಆಸ್ ಆಫ್ ಆಸ್ ಆಫ್ now
ಅದ
ಮಾಡ್ಕೊಳ್ತಕ್ಕಂಥದ್ದು, ಅದು ತಪ್ಪು ಅಂತ ಹೇಳೋದು.
ಯಾವುದು ಕನ್ಫ್ಯೂಷನ್ ಇಲ್ಲ ಅಂತ
ಆ ಥರ
ಅಲ್ಲಿ ಯಾವ ಗೊಂದಲ ಇಲ್ಲ,
ಹೇಳ್ತಾ ಇದ್ದೀರಾ ಸರ್?
ಕನ್ಫ್ಯೂಷನ್ ಇಲ್ಲ ಅಂತಾನ ಸರ್? ಹಾಗಾದ್ರೆ ನಿಮ್ ಪ್ರಕಾರ
ನೀವೇ ಹೇಳ್ತೀರಿ ಸರ್.
ಅದಕ್ಕೆ ಆ ಊಹೆ ಊ- ಊಹೆ ಊಹೆ ಮಾಧ್ಯಮ ಇದೆಯಲ್ಲ, ಅದು.
ಕನ್ಫ್ಯೂಷನ್ ಇಲ್ಲ ಅಂತಾನ ಸರ್? ಸರ್, ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಯಾಕಂದ್ರೆ ಬ- ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ.
ಎಲ್ಲಿ ಮೀಟಿಂಗ್ಗಳೇ?
ಮತ್ತೆ ಕೂಡ ನಿನ್ನೆ ಆಗಿದೆ ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ಯಾರು ಕೇಳೋ ಅವ್ರನ್ನ, ಏನಂತ ಹೇಳ್- ಏನಂತ ಮಾಡಿದ್ದಾರೆ ಅಂತ ಕೇಳು. ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಈ ಊಟ ಮಾಡಿದ್ರೆ ಅದು it is not a politics, it is not against the interest of the party.
Sir.